ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಇವತ್ತು ಎರಡನೇ ಹಂತದ ವೋಟಿಂಗ್ ಆಗ್ತಾ ಇದ್ರೆ, ರಾಜ್ಯದಲ್ಲಿ 14 ಲೋಕಸಭಾ ಕ್ಷೇತ್ರಕ್ಕೆ ಮೊದಲ ಹಂತದಲ್ಲಿ ಮತದಾನ ನಡೀತಾ ಇದೆ. ಬೆಳಿಗ್ಗೆ 7 ಗಂಟೆಯಿಂದ ವೋಟಿಂಗ್ ಆರಂಭ ಆಗಿರುವಂಥದ್ದು. ಈಗ ನವ ದಂಪತಿಯಿಂದ ಮಾದರಿ ಮತದಾನ ಆಗಿದೆ. ಚಿತ್ರದುರ್ಗ ತಾಲೂಕಿನ ವಿಜಾಪುರ ಗ್ರಾಮದಲ್ಲಿ ನವ ದಂಪತಿ ಬಂದು ವೋಟ್ ಮಾಡಿದ್ದಾರೆ. ಎಲ್ರಿಗೂ ಕೂಡ ಮಾದರಿಯಾಗಿದ್ದಾರೆ. ನವ ದಂಪತಿ ಮಾದರಿ ಮತದಾನ ಮಾಡಿದ್ದಾರೆ. ಚಿತ್ರದುರ್ಗ ತಾಲೂಕಿನ ವಿಜಾಪುರ ಗ್ರಾಮದಲ್ಲಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಆ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮದುವೆ ಆಗಿ ಮಾಡಿದಂತಹ ಮೊದಲ ಕಾರ್ಯ ಅಂತಂದ್ರೆ ಇಬ್ರು ಜೊತೆಯಾಗೇ ಬಂದು ಮತಗಟ್ಟೆಯಲ್ಲಿ ತಮ್ಮ ಹಕ್ಕನ್ನ ಚಲಾಯಿಸಿದ್ದಂಥದ್ದು. ಚಿತ್ರದುರ್ಗ ತಾಲೂಕಿನ ವಿಜಾಪುರ ಗ್ರಾಮದಲ್ಲಿ ವಿಶೇಷವಾದಂತಹ ವಿದ್ಯಮಾನ ಇದು. 5 ವರ್ಷಕ್ಕೆ ಒಮ್ಮೆ ಬರುವ ಚುನಾವಣೆ, ಆ ಚುನಾವಣೆಯಲ್ಲಿ ನವದಂಪತಿಯೂ ಕೂಡ ಭಾಗಿಯಾಗಿ ಮದುವೆ ಅಂತ ಸುಮ್ಮನೆ ಕೂರ್ಲಿಲ್ಲ, ಮತಗಟ್ಟೆಗೆ ಬಂದು, ಬೆಳಿಗ್ಗೆನೆ ಮತಗಟ್ಟೆಗೆ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ ಈ ನವದಂಪತಿ. ಎಲ್ಲರಿಗೂ ಕೂಡ ಮಾದರಿಯಾಗಿದ್ದಾರೆ. ವಿಜಾಪುರದ ಮತಗಟ್ಟೆ ಸಂಖ್ಯೆ 13ರಲ್ಲಿ ಇವರ ವೋಟಿಂಗ್. ಮದುವೆ ಮಂಟಪದಿಂದ ನೇರವಾಗಿ ಬಂದದ್ದು ಮತಗಟ್ಟೆಗೆ, ವೋಟಿಂಗ್ ಬೂತ್ಗೆ ಬಂದು ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸಿದ್ದಾರೆ. ಯಾರು ವೋಟ್ ಮಾಡದೆ ಮನೆಯಲ್ಲಿ ಸೋಂಬೇರಿಯಾಗಿ ಕೂತಿದ್ದಾರೋ ಅಂಥವರಿಗೆ ಇವರು ಮಾದರಿಯಾಗಿದ್ದಾರೆ. 12 ಗಂಟೆ ಆಗ್ತಾ ಬಂತು. ಮತದಾನ ಪ್ರಕ್ರಿಯೆಯು ಕೂಡ ಬಿರುಸನ್ನ ಪಡೆದುಕೊಳ್ತಾ ಇದೆ. ಈ ಚುನಾವಣೆ ಹಿನ್ನೆಲೆಯಲ್ಲಿ ಅನೇಕ ವಿಶೇಷ ವಿದ್ಯಮಾನಗಳು, ಅಪರೂಪದ ವಿದ್ಯಮಾನಗಳೂ ಕೂಡ ಆಗ್ತಾ ಇದೆ. ಅದರಲ್ಲಿ ಒಂದು ನವ ದಂಪತಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದಂಥದ್ದು. ಚಿತ್ರದುರ್ಗದ ವಿಜಾಪುರ ಗ್ರಾಮದ ಮತಗಟ್ಟೆ ಸಂಖ್ಯೆ 13ಕ್ಕೆ ಬಂದು ತಮ್ಮ ಅಮೂಲ್ಯವಾದ ಮತ ಚಲಾಯಿಸಿದ್ದಾರೆ. ರಾಜಕಾರಣಿಗಳು, ಸಿನಿಮಾ ತಾರೆಯರು ಎಲ್ಲರೂ ಬಂದು ವೋಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ವೀಲ್ ಚೇರ್ನಲ್ಲಿ ವೃದ್ಧರು ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಶ್ರೀಗಳು ಕೂಡ ಬಂದು ಮತದಾನ ಮಾಡಿ ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದಾರೆ.
ಜೊತೆ Raghavendra Rajkumar ಅವರಿದ್ದಾರೆ, ಈಗಷ್ಟೇ ಮತದಾನವನ್ನು ಮಾಡಿದ್ದಾರೆ, ಅವರ ಮಕ್ಕಳು, ಅವರ ಮನೆಯವರೆಲ್ಲರೂ ಕೂಡ. ಸರ್, ಈ ಮತದಾನ ಎಷ್ಟು ಮುಖ್ಯ ಅಂತ ಅನ್ಸುತ್ತೆ ಮತ್ತು ಏನು ನಿರೀಕ್ಷೆಗಳಿದ್ದಾವೆ ನಿಮಗೆ?
ಇದು ಮೊದಲನೇದಾಗಿ ಇದು ಮತದಾನ ಅಲ್ಲ, ಮತ ಹಕ್ಕು.
ಮತ
ಇದನ್ನ ದಾನ ಮಾಡಬಾರ್ದು, ಇದನ್ನ ಚಲಾಯಿಸಬೇಕು.
ಓಕೆ
ನಮ್ಮ ದೇಶದಲ್ಲಿ ಬದಲಾವಣೆ ಬೇಕು ಅಂದರೆ ನಿಮಗೆ ಯಾರು ಬೇಕು, ಯಾರು ಬಂದರೆ ಬದಲಾವಣೆ ಮಾಡ್ತಾರೆ ಅಂತ ಒಂದು ನಂಬಿಕೆಯಿಂದ ನೀವೇ ಬಂದು ಹಾಕಬೇಕು, ನೀವೇ ಬಂದು ಆಯ್ಕೆ ಮಾಡಬೇಕು. ಇದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ದೇಶ ಬದಲಾವಣೆ ಬರಬೇಕಂದ್ರೆ ಫಸ್ಟ್ ನೀವು ಬದಲಾಗಿ ಹೊರಗಡೆ ಬಂದು ಓಟ್ ಹಾಕಬೇಕು.
ಓಕೆ. ನೀವು ತಂದೆಯವರ ಕಾಲದಿಂದ ನೆನೆಸ್ಕೊಳ್ಳೋದಾದರೆ ಆವತ್ತಿಂದ ನೀವು ಇಲ್ಲಿ ತನಕ ಕುಟುಂಬ ಸಮೇತರಾಗೇ ಬಂದು ಎಲ್ಲ ಕಡೆ ನೀವು ಅಂದ್ರೆ ನಿಮ್ಮ ಓಟ್ಗಳನ್ನು ಚಲಾವಣೆ ಮಾಡ್ತೀರಿ ಅನ್ನುವಂಥದ್ದು. ಇವತ್ತು ನಿಮ್ಮ ನೇತೃತ್ವದಲ್ಲಿ ನಿಮ್ಮ ಮಕ್ಕಳು, ನಿಮ್ಮ ಮನೆಯವರು, ಅಶ್ವಿನಿ ಮೇಡಮ್ ಎಲ್ಲರೂ ಕೂಡ ಬಂದಿದ್ದಾರೆ. ಹೇಗೆ ಇದು? ತಂದೆಯವರು ಏನು ಹೇಳ್ತಾ ಇದ್ರು?
ಅವರು ಹಂಗೆ ಹೇಳೋರು, ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಹೇಳೋರು, ಎಲ್ಲರೂ ಬನ್ನಿ ಹೋಗೋಣ, ಫಸ್ಟ್ ನಾವೇ ಹಾಕ್ಬಿಡೋಣ ಅಂದ್ಬಿಟ್ಟು ಕರ್ಕೊಂಬರೋರು. ಇದು ತಂದೆ ತಾಯಿ ಜವಾಬ್ದಾರಿ, ಮಕ್ಕಳನ್ನ ಕರ್ಕೊಂಬಂದು ನೀವು ಓಟ್ ಹಾಕಬೇಕು ಅಂತ ತೋರಿಸ್ಕೊಡ್ಬೇಕು. ಅವಾಗ ಇಡೀ ಕುಟುಂಬ ಬಂದು ಹಾಕಬೇಕು. ಒಬ್ಬೊಬ್ಬರೇ ಬಿಟ್ಬಿಟ್ರೆ ಅವ್ರು ಬರ್ತಾರೆ, ಎಲ್ಲ ಬೇರೆ ಎಲ್ಲರೂ ಹೊರಟೋಗ್ತಾರೆ. ಹಾಲಿಡೇ ಕೊಟ್ಟಿದ್ದಾರೆ, ಬೇಕಾದರೆ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ, ಬೂತ್ಗಳು ಕೊಟ್ಟಿದ್ದಾರೆ. ದಯವಿಟ್ಟು ಬಂದು ನಿಮ್ಮ ಹಕ್ಕನ್ನ ಚಲಾಯಿಸಿ.
ಸರ್, ಈ ಹಳ್ಳಿ ಕಡೆಗಳಲ್ಲಿ ಜಾಸ್ತಿ ಮತ ಚಲಾವಣೆ ಆಗತ್ತೆ. ಆದರೆ ಬೆಂಗಳೂರಿನಲ್ಲಿ ಎಜುಕೇಟೆಡ್ ಇರ್ತಾರೆ, ನೌಕರಸ್ಥರಿದ್ದಾರೆ, ಅವರೆಲ್ಲರೂ ಕೂಡ ರಜೆ ಸಿಕ್ಕಿದ ಕೂಡ ಊರ ಕಡೆ ಹೋಗ್ತಾರೆ ಅನ್ನುವಂಥ ಒಂದು ಆರೋಪ ಇದೆ. ಆ ಮತನ ಒಂದು ಮತ ಚಲಾವಣೆಯ ಕಾರ್ಯವು ಕೂಡ ಕಡಿಮೆ ಆಗ್ತವೆ. ಏನ್ ಹೇಳ್ತೀರಂತ ಅವರಿಗೆ?
ಇಲ್ಲ, ನೀವು ಹಾಕಿ ಊರಿಗೆ ಯಾವಾಗ ಬೇಕಾದ್ರೂ ಹೋಗ್ಬೋದು. ಈ ಎಲೆಕ್ಷನ್ ಅನ್ನೋದು 5 ವರ್ಷಕ್ಕೆ ಒಂದು ಸಲ ಬರುತ್ತೆ. ಒಂದು ದಿನ ನೀವು ಹೊರಗಡೆ ಬಂದು ಹಾಕ್ಬಿಟ್ಟು ಆಮೇಲೆ ಎಲ್ಲಿ ಬೇಕಾದರೂ ಹೋಗಿ, ಬಟ್ ಹಾಕೋದನ್ನ ತಪ್ಪಿಸ್ಬೇಡಿ.
ಓಕೆ.
ಎಲ್ಲೋ ಹಳ್ಳಿಲಿ ಇರೋರು ಹಾಕ್ತಾರೆ, ನಾವು ಎಜುಕೇಟೆಡ್ಸ್ ಆಗಿ ನಾವು ಬಂದು ಹಾಕ್ಲಿಲ್ಲ ಅಂದರೆ ಅವಮಾನ ಅದು ನಮಗೆ. ನೀವು ಬದಲಾವಣೆ ತರಬೇಕು ತಂದ್ರೇ ಹೊರಗಡೆ ಬಂದು ಬದಲಾವಣೆ ತಗೊಂಬನ್ನಿ, ಹೊರಗಡೆ ಬಂದು ಓಟ್ ಹಾಕಿ.
ಧನ್ಯವಾದ. ಇದು Raghavendra Rajkumar ಅವರ ಮಾತು. ಕ್ಯಾಮರಾ ಪರ್ಸನ್ ರವಿ ಜೊತೆ ರವಿ ಶಿವರಾಮೇಶ್, suvarna news, ಬೆಂಗಳೂರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.